ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ನಾವು ಅಧ್ಯಾಯ ಸಂಖ್ಯೆ 2, ಅಂದರೆ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಬರುವಂಥ ಎರಡನೇ ಅಧ್ಯಾಯ, ಕ್ರಮ ಸಂಖ್ಯೆ ತೆಗೆದುಕೊಂಡಾಗ ಇದು 7 ಆಗುತ್ತೆ, ಹೌದಾ? ಸೊ ಏಳನೇ ಅಧ್ಯಾಯ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ ಅನ್ನುವಂಥದ್ದು, ಹೌದಾ? ಈ ಒಂದು ಚಾಪ್ಟರ್ನಲ್ಲಿ ಬರುವಂಥ ಒಂದು ಅಂಕದ ಎಲ್ಲ ಪ್ರಶ್ನೆಗಳನ್ನು ಇವತ್ತು ನಾವು ಚರ್ಚೆ ಮಾಡೋಣ ಸ್ನೇಹಿತರೆ. ಸೊ ಯಾರೆಲ್ಲ ಪ್ರಥಮವಾಗಿ ನನ್ನ ವಿಡಿಯೋನ ಆಲಿಸ್ತಾ ಇದ್ದೀರಿ, ಸೊ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಬರುವಂಥ ಎಲ್ಲ ವಿಡಿಯೋಗಳನ್ನು ಫಸ್ಟ್ ನಿಮಗೆ ಬರುತ್ತೆ, ಹೌದಾ? ಸೊ ಎಲ್ಲ ಚಾಪ್ಟರ್ಸ್ ಮೇಲೂ ಕೂಡ ನನ್ನ ವಿಡಿಯೋ ಅವೈಲೇಬಲ್ ಇದೆ. ಸೊ ಅಂದರೆ ಅಪ್ ಟು ಇವಾಗ ಎಲ್ಲಿವರೆಗೆ ಅಂತಂದರೆ ಚಾಪ್ಟರ್ ನಂಬರ್ 6 ತನಕ ಕಂಪ್ಲೀಟ್ ಆಗಿದೆ. ಕನ್ನಡ ಮೀಡಿಯಮ್ನಲ್ಲಿ ಫುಲ್ ಇದೆ. ಸೊ ಇಂಗ್ಲೀಷ್ ಮೀಡಿಯಮ್ನಲ್ಲಿ ಚಾಪ್ಟರ್ ನಂಬರ್ 3 ತನಕ ಆಗಿದೆ ಸ್ನೇಹಿತರೆ. ಮುಂದಿನ ದಿನದಲ್ಲಿ ಅವನ್ನು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಸೊ ಇವಾಗ ಯಾರೆಲ್ಲ ನೀವು ಹೊಸದಾಗಿ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ನಿಮ್ಮ ಹತ್ರ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇವಾಗ ನಾನು ಕಂಟೆಂಟಿಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಈ ಚಾಪ್ಟರ್ಸ್ನಲ್ಲಿ ನೀವು ತೆಗೆದುಕೊಳ್ಬೇಕಾಗಿರುವಂಥದ್ದು ಟೋಟಲ್ ಮಾರ್ಕ್ಸ್ ಎಷ್ಟು ಅಂತ ಕೇಳಿದ್ರೆ ಸ್ನೇಹಿತರೆ ನಿಮ್ಗೆ ಗೊತ್ತಿದೆ. ಸೊ ಇಲ್ಲಿ ಟೋಟಲ್ ನಿಮ್ಮ ಮಾರ್ಕ್ಸ್ ಅಂತಂದರೆ ಟೋಟಲ್ ನಿಮ್ಗೆ 17 ಮಾರ್ಕ್ಸ್ ಬರ್ಬೋದು. ಎಷ್ಟು ಬರ್ಬೋದು? ಸೊ 17 ಮಾರ್ಕ್ಸ್. ಅದರಲ್ಲಿ ಏನೇನಿದೆ ಅಂತ ನೋಡೋಣ. ಸೊ ವೆರಿ ಶಾರ್ಟ್ ಕ್ವಶನ್ಸ್ ಅಂತ ಕರಿತೀವಿ ಸ್ನೇಹಿತರೆ. ಒಂದು ನಿಮಿಷ ಕಲರ್ ಚೇಂಜ್ ಮಾಡ್ಕೊಳ್ತೀನಿ, ಹೌದಾ? ವೆರಿ ಶಾರ್ಟ್ ಕ್ವಶನ್ಸ್ ಅಂತ ಕರಿತಾ ಇದ್ದೀವಿ ಸ್ನೇಹಿತರೆ. Okay, so very short questions ಇದು ನೆನ್ಪಿಟ್ಕೊಳ್ರಿ. ವೆರಿ ಶಾರ್ಟ್ ಕ್ವಶನ್ ಅಂದರೆ 1 ಮಾರ್ಕ್ಸ್. ಸೊ 1 ಇಂಟು 3 ಅಂತ ಮಾಡ್ಕೊಂಡಾಗ ಅದು 3 ಮಾರ್ಕ್ಸ್ ಬರುತ್ತೆ ಸ್ನೇಹಿತರೆ, ನೆನಪಿರಲಿ. SQ 2 ಇದೆ ಸ್ನೇಹಿತರೆ. ಸೊ 2 ಇಂಟು 2 ಮಾಡಿಕೊಂಡ್ರೆ 4 ಆಗುತ್ತೆ. ಎಷ್ಟಾಗುತ್ತೆ ಸ್ನೇಹಿತರೆ? 4. ನೆಕ್ಸ್ಟ್ EQ ಸ್ನೇಹಿತರೆ, 4 ಮಾರ್ಕ್ಸ್ ಇದು 1 ಅಂದರೆ ಸೊ 4 ಇಂಟು 1 ಸ್ನೇಹಿತರೆ is equal to 4, ನೆನಪಿರಲಿ. ನೆಕ್ಸ್ಟ್ EQ ಆದ ನಂತರ LE questions ಸ್ನೇಹಿತರೆ, ಲಾಂಗ್ ಎಸ್ಸೆ ಕ್ವಶನ್ಸ್ ಅಂತ 6 into 1 so is equal to 6, ಹೌದಾ? ಸೊ ನೆಕ್ಸ್ಟ್ ನೋಡಿ ಟೋಟಲ್ ಗ್ರ್ಯಾಂಡ್ ಟೋಟಲ್ ಎಷ್ಟಾಗುತ್ತೆ ಅಂತ. 6 + 4 10, 10 + 4 so 14, 14 + 3 17. So ನಾನು ಹೇಳ್ದಲ್ಲ ಸ್ನೇಹಿತರೆ, ಸೊ 17 ಅಂತ. ಈ 17 ಮಾರ್ಕ್ಸು ಮಿನಿಮಮ್ ಇಲ್ಲಿ ಬರಲೇಬೇಕು ಅಂತ, ಹೌದಾ? ಸೊ ಎಲ್ಲಿ ಅಂದರೆ ರಾಷ್ಟ್ರೀಯ ಏನಾಗಿದೆ ಸೊ ವರಮಾನದ ಲೆಕ್ಕಾಚಾರ ಅನ್ನುವಂಥದ್ದು ಚಾಪ್ಟರ್ ಇದೆಯಲ್ಲ ಇದು. ಸೊ ಅಲ್ಲಿ ಮೈಕ್ರೋ ಎಕನಾಮಿಕ್ಸ್ ಒಳಗೆ ಎರಡನೇ ಚಾಪ್ಟರ್ಸ್ ಅನುಭೋಗಿ ವರ್ತನೆ ಸಿದ್ಧಾಂತ ಅಂತೇಳಿ, ಅಲ್ಲೂ ಕೂಡ ಸೇಮ್ ಪ್ಯಾಟರ್ನ್ ಇದೆ. ಅಲ್ಲಿ 5 ಮಾರ್ಕ್ಸು ಒಂದು ಪ್ಲಸ್ ಆಗುತ್ತೆ. ಆಮೇಲೆ 2 ಮಾರ್ಕ್ಸ್ ಏನಾಗುತ್ತೆ ಅಂದರೆ ಮೇಲ್ಗಡೆ ಏನಿದೆಯಲ್ಲ ವೆರಿ ಶಾರ್ಟ್ ಕ್ವಶನಲ್ಲಿ ಒಂದು ಆಗುತ್ತೆ. ಸೊ 1 ಮಾರ್ಕ್ಸ್ ಇದೆ, ಹಾಗಾಗಿ ಅಲ್ಲಿ ಟೋಟಲ್ ಆಫ್ 20 ಆಗುತ್ತೆ ಸ್ನೇಹಿತರೆ. ಸೊ ಇದು ಗೊತ್ತಿರಲಿ ನಿಮಗೆ. ಓಕೆ, ಸೊ ಇದು ನಮ್ಮ ಒಂದು ಕಂಟೆಂಟು. ಇವಾಗ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಸ್ವಲ್ಪ ಇದನ್ನು ದೊಡ್ಡದು ಮಾಡ್ಕೊಳ್ಳ, ಎಸ್ ನಿಮ್ಗೆ ಕಾಣಬೇಕಲ್ಲ. ಸೊ ಒಂದೊಂದು ನಿಮಗೆ ಕಾಣೋಂಗ ನಾನು ಅದನ್ನು ಏನು ಮಾಡ್ತಾ ಇದ್ದೀನಿ ಇವತ್ತು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇಲ್ಲಿ ನೋಡ್ರಿ, ಒಂದೊಂದಾಗಿ ನಾವು ನೋಡ್ತಾ ಬರೋಣ. ಇದನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸರಿಯಾದ ಉತ್ತರಗಳನ್ನು ಆರಿಸಿ ಬರೆಯಿರಿ ಅಂತಿದೆ ಸ್ನೇಹಿತರೆ. ಕ್ರಮ ಸಂಖ್ಯೆ 1 ಸ್ವಲ್ಪ ಸೈಜ್ ದೊಡ್ಡದು ಮಾಡ್ಕೊಳ್ತೀನಿ, ಇಲ್ಲಿಂದ ನೋಡ್ಕೊಳ್ಳಿ ಸ್ನೇಹಿತರೆ. ಎಸ್, ಇಲ್ಲಿ ನೋಡಿ, ರಾಷ್ಟ್ರೀಯ ವರಮಾನದ ಅಧ್ಯಯನವು ಅಂತಿದೆ, ಹೌದಾ? ರಾಷ್ಟ್ರೀಯ ವರಮಾನ ಅಂದರೆ ಏನ್ರಿ? ಮೊದಲ ಬಾರಿಗೆ ನೀವು ತಿಳ್ಕೊಳ್ಬೇಕಾಗಿದೆ ಏನಂದರೆ, ಸೊ ಒಂದು ನಿರ್ದಿಷ್ಟವಾದಂಥ ಅವಧಿ ಒಳಗೆ ಒಂದು ರಾಷ್ಟ್ರದ ಒಂದು ಚೌಕಟ್ಟಿನ ಒಳಗೆ ಉತ್ಪಾದನೆ ಆಗಿರುವಂಥ ಒಂದು ಪ್ರಮಾಣ, ಹೌದಾ? ಸೊ ಅದು ಗೋಚರ ವಸ್ತು ಆಗಿರ್ಬೋದು, ಅಗೋಚರ ವಸ್ತು ಆಗಿರ್ಬೋದು, ಈ ಎಲ್ಲ ಒಂದು ಜನರ ಒಂದು ಪ್ರಮಾಣವನ್ನು, ಆದಾಯವನ್ನು ಇವತ್ತು ನಾವು ರಾಷ್ಟ್ರೀಯ ವರಮಾನ ಅಂತ ಹೇಳಿ ನಾವು ಲೆಕ್ಕಾಚಾರ ಮಾಡ್ತಾ ಇದ್ದೀವಿ. ಅದರ ರಾಷ್ಟ್ರೀಯ ವರಮಾನದ ಪರಿಕಲ್ಪನೆಗಳ ಸಾಕಷ್ಟಿದಾವೆ, ಹೌದಾ? ಅನ್ಯನ್ಯತೆಗಳಂತ ಕರಿತಾ ಇದ್ದೀವಿ, GDP, GNP, NNP, ಹೌದಾ? ಸೊ PDI, PI ಅನ್ನುವಂಥದ್ದು ಇವೆಲ್ಲನೂ ಕೂಡ ಸಾಕಷ್ಟು ಬರುತ್ತೆ ಸ್ನೇಹಿತರೆ. ಅವು ಒಂದೊಂದಾಗಿ ಮುಂದಿನ ಹಂತದಲ್ಲಿ ನಾವು ಅರ್ಥ ಮಾಡ್ಕೊಂಡು ಬರೋಣ. ಬಟ್ ಇಲ್ಲಿ ಒಂದು ಅಂಕಕ್ಕೆ ಬರೋದ್ರಿಂದ ವಿಡಿಯೋ ಭಾಳ ಲೆಂದಿ ಆಗುತ್ತೆ, ಅದಕ್ಕೋಸ್ಕರ ನಾನು ತುಂಬ ನಿಮಗೆ ಚರ್ಚೆ ಮಾಡಲ್ಲ, ಹೌದಾ? ಸೊ ಇಲ್ಲಿ ಏನಾಗಿದೆ ಕಾನ್ಸೆಪ್ಟಿಗೆ ಅದಕ್ಕೆ ತಕ್ಕಂತೆ ಆನ್ಸರನ್ನು ಮಾಡ್ತಾ ಬರ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದನ, ಸಮಗ್ರ ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದನ, ಅಥವಾ ಸೂಕ್ಷ್ಮ ಮತ್ತು ಸಮಗ್ರಗಳೆರಡಕ್ಕೂ ಸಂಬಂಧಿಸಿದನ ಅಂತ ಕೇಳಿದ್ದಾನೆ. ಸೊ ಡಿ ಆಪ್ಷನ್ ಮೇಲಿನ ಯಾವುದು ಅಲ್ಲ ಅಂತ. ಹಾಗಾದರೆ ನಿಮ್ಮ ಆಪ್ಷನ್ ಏನಾಗುತ್ತೆ ಹೇಳಿ ಸ್ನೇಹಿತರೆ? ಎಸ್, ಸೊ ಡೆಫಿನೆಟ್ ಆಗಿ ನೀವು ಹೇಳಿದ್ದು ಅಥವಾ ನಿಮ್ಮ ಊಹೆ ಕರೆಕ್ಟ್ ಆಗಿದೆ ಸ್ನೇಹಿತರೆ, ಸಮಗ್ರ ಅರ್ಥಶಾಸ್ತ್ರ ಅಂತ. ಯಾಕಂದರೆ ರಾಷ್ಟ್ರೀಯ ವರಮಾನ ಇದು ಅಗ್ರಿಗೇಟ್ ಬೇಸ್ ಮೇಲೆ ಸ್ಟಡಿ ಮಾಡುತ್ತೆ, ಜನರಲೈಸ್ಡ್ ಮಾಡುತ್ತೆ, ಹಾಗಾಗಿ ಇದು ಸಮಗ್ರ ಅರ್ಥಶಾಸ್ತ್ರ. ಸೊ ಇಲ್ಲಿ ಸೂಕ್ಷ್ಮ ಅರ್ಥಶಾಸ್ತ್ರ ಸಣ್ಣ ಸಣ್ಣ ಆರ್ಥಿಕ ಘಟಕಗಳ ಬಗ್ಗೆ ಒಂದು ಅಧ್ಯಯನ ಮಾಡುವಂಥ ಶಾಸ್ತ್ರ ಯಾವುದು ಅಂದರೆ ಅದು ಸೂಕ್ಷ್ಮ ಅರ್ಥಶಾಸ್ತ್ರ ಅನ್ನುವಂಥದ್ದು. ಅದು ನಿಮ್ಗೆ ನೆನಪಿರಲಿ ಸ್ನೇಹಿತರೆ, ಹೌದಾ? ಇದು ಕ್ಲಿಯರ್ ಆಗಿದೆ. ಸೊ ನೆಕ್ಸ್ಟ್ ಹೋಗೋಣ ಸ್ನೇಹಿತರೆ, ಯಾವುದು ಅಂತಂದರೆ ಎರಡನೇ ಕ್ವಶನ್ಸ್ ನೋಡಿ ಸ್ನೇಹಿತರೆ, ಇಲ್ಲೇ ಇದೆ, ಹೌದಾ? ಸೊ ಎರಡನೇ, ಸೊ ಏನಿದೆ, NNP ಅಂತಿದೆ, ನೆಟ್ national ಪ್ರಾಡಕ್ಟ್ ಅಂತ, ನಿವ್ವಳ ರಾಷ್ಟ್ರೀಯ ಉತ್ಪನ್ನ ಅಂತ ಇದೆ, is equal to so GNP ಅಂತ, ಹೌದಾ? ಗ್ರಾಸ್ national ಪ್ರಾಡಕ್ಟ್ ಅಂತ ಕರಿತಾ ಇದೀವಿ. ಗ್ರಾಸ್ national ಪ್ರಾಡಕ್ಟ್ ಅಂದರೆ ಒಟ್ಟು ರಾಷ್ಟ್ರೀಯ ಉತ್ಪನ್ನ. ಮೈನಸ್ ಅಂತಿದೆ. ಸೊ ಮೈನಸ್ ನಾವು ಭಾಳಷ್ಟು ಸಲ ಏನು ಮಾಡ್ತಾ ಇದ್ದೀವಿ, DC ಅಂತ ಹೇಳಿ ಕರೆದು ಬಿಡ್ತೀವಿ, ಹೌದಾ? DC ಅಂದರೆ ಡೆಪ್ಯೂಟಿ ಕಮಿಷನರ ಇಲ್ಲ ಸ್ನೇಹಿತರೆ. ಸೊ ಇಲ್ಲಿ ಏನಂದರೆ DC ಅಂತಂದರೆ ಇಲ್ಲಿ ಡಿಫ್ರೆನ್ಷಿಯೇಷನ್ ಕಾಸ್ಟ್ ಅಂತ ಕರಿತಾ ಇದ್ದೀವಿ, ಅದನ್ನೇ ಸವಕಳಿ ವೆಚ್ಚ ಅಂತ ಆಗುತ್ತೆ, ಹೌದಾ? ಅದು ಎಲ್ಲಿದೆ ನೋಡಿ ಆಪ್ಷನ್ಸು. ಸೊ ಖಂಡಿತವಾಗ್ಲೂ ನಿಮ್ಮ ಊಹೆ ಎಲ್ಲಿದೆ ಆಲ್ರೆಡಿ ನಿಮ್ಗೆ ಗೊತ್ತಾಗ್ತಾ ಇದೆ. ಎಸ್, ಬಿ ಆಪ್ಷನ್ ನೋಡಿ ಸ್ನೇಹಿತರೆ, ಸವಕಳಿ ವೆಚ್ಚ ಅನ್ನುವಂಥದ್ದು, ಹೌದಾ? ಇದು ಕರೆಕ್ಟ್ ಆಗಿದೆ ಸ್ನೇಹಿತರೆ, ಉಳಿದಿದ್ದು ಯಾವುದು ಕರೆಕ್ಟ್ ಇಲ್ಲ ಇಲ್ಲಿ, ಅದಕ್ಕೆ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಪ್ರಶ್ನೆ ಸಂಖ್ಯೆ 3 ನೋಡಿ ಇಲ್ಲಿದೆ, ಪ್ರಶ್ನೆ ಸಂಖ್ಯೆ 3 ನೋಡ್ಕೊಳ್ಳಿ, ಹೌದಾ? ಪ್ರಸಕ್ತ ಚಾಲ್ತಿ ಅಂತಿದೆ, ಚಾಲ್ತಿ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಚಾಲ್ತಿ ಬೆಲೆಗಳಲ್ಲಿನ GDP ಮೌಲ್ಯವು ಅಂತಿದೆ, ಹೌದಾ? ನೈಜ GDP ಮೌಲ್ಯವಾಗಿದೆ, GDP ಆಗಿದೆ. ಸೊ ಉತ್ಪಾದನಾಂಗಗಳ ವೆಚ್ಚದಲ್ಲಿನ GDP ಆಗಿದೆ, ನಾಮಮಾತ್ರ GDP ಆಗಿದೆ, ಮತ್ತು NDP, net national product ಅಂತ ಕರಿತಾ ಇದ್ದೀವಿ. ಹಾಗಾಗಿ ಸೊ ಇದು ಆಗೋದಿಲ್ಲ. ಇಲ್ಲಿ ಎರಡು ಕನ್ಫ್ಯೂಸ್ ಇರುವಂಥ ಒಂದು ಆನ್ಸರನ್ನು ಮೊದಲು ನಿಮಗೆ ಡಿಲೀಟ್ ಮಾಡ್ತೀನಿ ಸ್ನೇಹಿತರೆ. ಸೊ ಬಿ ಮತ್ತು ಡಿ ಅನ್ನುವಂಥದ್ದು ಆಪ್ಷನ್ಸು ಕರೆಕ್ಟ್ ಇಲ್ಲ, ಹೌದಾ? ಸೊ ಬಿ ಮತ್ತು ಡಿ ಕ್ಯಾನ್ಸಲ್ ಮಾಡಿಬಿಡ್ತೀನಿ. ಈಗ ಇರೋದು ಎರಡಿದೆ, ಒಂದು ನೈಜ GDP ಅಂತಿದೆ, ನಾಮ ಮಾತ್ರ ಅಂತಿದೆ ಸ್ನೇಹಿತರೆ. ಇಲ್ಲಿ ನಿಮಗೆ ಭಾಳಷ್ಟು ಜನ ಕನ್ಫ್ಯೂಸ್ ಆಗುತ್ತೆ, ಹೌದಾ? ಸೊ ಎಷ್ಟೋ ಜನ ಏನು ಮಾಡ್ತಾ ಇದ್ದೀವಿ ಅಂದರೆ ಇಲ್ಲಿ ಸೊ ಪ್ರಸಕ್ತ ಚಾಲ್ತಿ ಖಾತೆಗಳಲ್ಲಿನ ಅಥವಾ ಚಾಲ್ತಿ ಬೆಲೆಗಳನ್ನ GDPಯು ನೈಜವಾಗಿದೆ ಅಂತ ಹೇಳ್ಬಿಡ್ತೀವಿ. ಹಾಗಾದರೆ ಅದು ತಪ್ಪಾಗತ್ತೆ. ಸೊ ನೈಜ ಆಗುವುದಿಲ್ಲ, ಅದಕ್ಕೆ ನಾಮ ಮಾತ್ರ ಅನ್ನುವಂಥದ್ದು ಸರಿಯಾಗತ್ತೆ ಸ್ನೇಹಿತರೆ. ಹಾಗಾದರೆ ಅದು ಯಾವುದು? ಎಸ್, ಸೊ ಇಲ್ಲಿ ಏನಿದೆ ನೋಡಿ ಸ್ನೇಹಿತರೆ, ಇದು ಒಂದು ನಿಮಿಷ ಇದನ್ನು ಡಿಲೀಟ್ ಮಾಡುತ್ತೀನಿ. ಏನಂದರೆ ಮಾರ್ಕು ಮಾಡೋಕ್ಕೆ ಇದನ್ನು ತೊಗೊಳ್ತಾ ಇದ್ದೀನಿ, ಯಾವುದು? ಸೊ ಬ್ಲೂ ಕಲರ್ ಸ್ನೇಹಿತರೆ, ಹೌದಾ? ನಾಮ ಮಾತ್ರ GDP ಸರಿಯಾಗಿದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಹೋಗೋಣ ಸ್ನೇಹಿತರೆ, ನಾಲ್ಕನೇ ಒಂದು ಪ್ರಶ್ನೆ, ನಾಲ್ಕನೇ ಪ್ರಶ್ನೆ ಏನಿದೆ ನೋಡೋಣ. ಎಸ್, ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿಂದ ಇಲ್ಲಿವರೆಗೆ ಸೊ ಇಷ್ಟು ಇದೆ, ಹೌದಾ? ಹಾಂ, ರಾಷ್ಟ್ರೀಯ ವರಮಾನದಲ್ಲಿ ವಿತರಣೆಯಾಗದ, ನೋಡಿ, ವಿತರಣೆಯಾಗದ ಲಾಭವನ್ನು ಕಳೆದರೆ ಏನಂತಾಗತ್ತೆ? ಸೊ ವೆಚ್ಚ ಮಾಡಬಹುದಾದ ವೈಯಕ್ತಿಕ ಆದಾಯ ಲಭಿಸುತ್ತದೆ. ಸೊ ವೈಯಕ್ತಿಕ ಆದಾಯ ಲಭಿಸುತ್ತದೆ, ಖಾಸಗಿ ಆದಾಯ ಲಭಿಸುತ್ತದೆ ಮತ್ತು ಸಹಾಯಧನ ಲಭಿಸುತ್ತದೆ ಅಂತ. ಇಲ್ಲಿ ನಿಮಗೂ ಈ ಎರಡು ಡಿಲೀಟ್ ಮಾಡಿಬಿಡ್ತೀನಿ ಸ್ನೇಹಿತರೆ, ಸಿ ಮತ್ತು ಡಿ, ಹೌದಾ? ಸಿ ಮತ್ತು ಡಿ. ಹಾಗಾದರೆ ಉಳಿತು ಯಾವುದು? ಎ ಮತ್ತು ಬಿ ಅನ್ನುವಂಥದ್ದು, ಹೌದಾ? ಆಲ್ರೆಡಿ ನಿಮ್ಗೆ ಗೊತ್ತಿದೆ ಎ ಅನ್ನುವಂಥದ್ದು ಏನಾಗುತ್ತೆ ಅಂತ ನೋಡಿ, ವೆಚ್ಚ ಮಾಡಬಹುದಾದಂಥ ವೈಯಕ್ತಿಕ ಆದಾಯ ಲಭಿಸುತ್ತದೆ, ಹೌದಾ? ರಾಷ್ಟ್ರೀಯ ವರಮಾನದಲ್ಲಿ ವಿತರಣೆ ಆಗದಂಥ ಉಳಿದಿರುವಂಥದ್ದು, ಹೌದಾ? ಸೊ ಅದರಲ್ಲಿ ಒಂದಿಷ್ಟು ನಾವು ಏನು ನಮ್ಮದೇಗೋಸ್ಕರ, ಸೇವಿಂಗೋಸ್ಕರನೋ ಅಥವಾ ಒಂದಿಷ್ಟು ಟ್ಯಾಕ್ಸ್ಗಳನ್ನು ಕಟ್ಟಬೇಕಂತನೋ ಬೇರೆ ಬೇರೆ ಒಂದು ಉದ್ದೇಶಕ್ಕೋಸ್ಕರ ಅದನ್ನು ಏನು ಮಾಡದೇ ಇರ್ತೀವಿ, ಎತ್ತಿಟ್ಟಿರ್ತೀವಿ, ಹೌದಾ? ಸೊ ಅದನ್ನು ವಿತರಣೆ ಆಗದ ಅಂಥೇಳಿ ನಾವು ಅದನ್ನು ಕರಿತಾ ಇದ್ದೀವಿ. ಹಾಗಾದರೆ ಅದು ಯಾವುದು? ವೈಯಕ್ತಿಕ ಆದಾಯ. ಹಾಗಾದರೆ ಇಲ್ಲಿ ಯಾವುದು ಆಗುತ್ತೆ ಸ್ನೇಹಿತರೆ? ಎಸ್ ಹೇಳಿ, ಡೆಫಿನೆಟ್ ಆಗಿ ನಿಮ್ಮ ಊಹೆ ಕರೆಕ್ಟ್ ಇದೆನಾ? ಸೊ ನೋಡ್ಕೊಳ್ಳಿ. ಸೊ ಈ ಊಹೆ ಯಾವುದು ಅಂತಂದರೆ ಇಲ್ಲಿ ಪಿಂಕ್ ಕಲರಿಂದ ನಾನು ಏನು ಮಾಡ್ತಾ ಇದ್ದೀನಿ, ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಅದು ಯಾವುದು ಅಂದರೆ ಬಿ ಆಪ್ಷನು ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ, ಹೌದಾ? ವೈಯಕ್ತಿಕ ಆದಾಯ ಲಭಿಸುತ್ತದೆ, ಹೌದಾ? ಪರ್ಸ್ನಲ್ ಇನ್ಕಮ್ ಅಂತ ಹೇಳ್ತಾ ಇದ್ದೀವಿ. ಎಸ್, ಸರಿಯಾಗಿದೆ ಸ್ನೇಹಿತರೆ, ಹೌದಾ? ನೆಕ್ಸ್ಟ್ ನೋಡಿ, ಪರ್ಸ್ನಲ್ ಇನ್ಕಮ್. ಸೊ ಅದಾದ ನಂತರ ಲಾಸ್ಟ್ ಒನ್ ಇದೆ ಸ್ನೇಹಿತರೆ, ಇದು ಯಾವುದು ಅಂದರೆ ಐದನೇ ಪ್ರಶ್ನೆ ಏನಿದೆ ನೋಡ್ಕೊಳ್ಳಿ ಇಲ್ಲಿ. ಸೊ ಎಲ್ಲ ಉತ್ಪಾದನೆಗಳ ಪಾವತಿ ಮೊತ್ತವನ್ನು ಸೊ ಮಾಪನ ಮಾಡುವುದಕ್ಕೆ ಉತ್ಪನ್ನ ವಿಧಾನ, ವೆಚ್ಚದ ವಿಧಾನ, ಆದಾಯದ ವಿಧಾನ, ಮೇಲಿನ ಯಾವುದೂ ಅಲ್ಲ. ಸೊ ಇಲ್ಲಿ ಯಾವುದಾಗಬೇಕು ಅಂತಂದರೆ ಸೊ ಆದಾಯ ವಿಧಾನ ಅಂತ ಆಗಬೇಕು ಸ್ನೇಹಿತರೆ. ಯಾವುದಾಗಬೇಕು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ಸೊ ಯಾವ ಕಲರ್ ತೊಗೊಳ್ಳೋಣ? ಗ್ರೀನ್ ಕಲರ್ ಸ್ನೇಹಿತರೆ. ಎಸ್, ಇಲ್ಲಿ ನೋಡಿ ಸ್ನೇಹಿತರೆ, ಹೌದಾ? ಆದಾಯದ ವಿಧಾನ ಕರೆಕ್ಟ್ ಆಗಿದೆ. ಎಸ್, ಸೊ ನೆಕ್ಸ್ಟ್ ಹೋಗೋಣ, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಿ ಅಂತಿದೆ, ಹೌದಾ? ಡ್ಯಾಡ್ಯಾಶ್ಗಳನ್ನು ನಿರ್ದಿಷ್ಟ ಕಾಲಘಟ್ಟದಲ್ಲಿ ವ್ಯಾಖ್ಯಾನಿಸಲಾಗುತ್ತದೆ. ಸೊ ನಿರ್ದಿಷ್ಟ ಕಾಲಘಟ್ಟ ಅಂದರೆ ಯಾವ್ದ್ರಿ? ಯಾರಾದರೂ ಹೇಳ್ಬೋದಾ? ಸೊ ನಿರ್ದಿಷ್ಟ ಕಾಲಘಟ್ಟ ಅಂತಂದ್ರೆ ಏನು? ಇಲ್ಲಿ ದಾಸ್ತಾನು ಅಂತ ಬರುತ್ತೆ. ದಾಸ್ತಾನು ಅಂದ್ರೆ ಸ್ಟಾಕ್ ರೀ, ಹೌದಾ? ಸೊ ಅದನ್ನು ದಾಸ್ತಾನು ಅಂತೇಳಿ ಬರಿಬೇಕಾಗತ್ತೆ ಸ್ನೇಹಿತರೆ, ಹೌದಾ? ಸೊ ಮುಂದೆ ಅದರದ್ದೆಲ್ಲನೂ ಕೂಡ ನಾನು PDFನಲ್ಲಿ ಕೊಟ್ಟಿದ್ದೀನಿ ಸ್ನೇಹಿತರೆ, ಬೇಕಾದರೆ ನೀವು ಸ್ಕ್ರೀನ್ಶಾಟ್ ತೊಗೋಬೋದು, ಹೌದಾ? ಸೊ ಯಾಕಂದ್ರೆ ಅದನ್ನೇ ಮಾಡ್ದಂದ್ರೆ ಅಲ್ಲಿ ಇದ್ದಿದ್ದೇನು ಓದಿ ಹೇಳ್ದಂಗೆ ಆಗುತ್ತೆ ಅಂತೇಳಿ ನಾನು ಅದನ್ನು ನಿಮಗೆ ತಗೊಂಡಿಲ್ಲ, ಹೌದಾ? ನೆಕ್ಸ್ಟ್ ಸ್ನೇಹಿತರೆ, ಎರಡನೇ ಪ್ರಶ್ನೆ ನೋಡಿ, ಡ್ಯಾಡ್ಯಾಶ್ ಸರಕುಗಳು ಉತ್ಪಾದನೆ ಯಾವುದೇ ಮುಂದಿನ ಹಂತಗಳಲ್ಲಿ ಹಾದು ಹೋಗುವುದಿಲ್ಲ. ಇದು 1 ಮಾರ್ಕ್ಸಿಗೂ ಇದೆ ಸ್ನೇಹಿತರೆ. ಅದು ಯಾವುದು ಅಂದರೆ ಅಂತಿಮ ಸರಕು ಅಂತ. ಇವಾಗ ಉದಾಹರಣೆ ಒಂದು ಎಕ್ಸಾಂಪಲ್ ತೊಗೊಳ್ತೀನಿ. ಟೀ ಪೌಡ್ರ್ ಅಂತಿದೆಯಲ್ಲ, ಈ ಟೀ ಪೌಡ್ರ್ ಅಂತಿಮ ಸರಕುನ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಆಗಲ್ಲ, ಆಗೋದಿಲ್ಲ. ಯಾಕಂದರೆ ಅಂತಿಮ ಸರಕು ಅಂತಂದರೆ ಆಲ್ರೆಡಿ ಅದು ಫಿನಿಶ್ಡ್ ಗೂಡ್ಸ್ ಆಗಿರಬೇಕು, ಅದು ಮತ್ತು ಉತ್ಪಾದನಾ ಸಾಧನಕ್ಕೆ ಒಳಪಡಬಾರ್ದು, ಹೌದಾ? ಅದು ಅಲ್ಟಿಮೇಟ್ ಯಾರ ಕೈಗೆ ಹೋಗಬೇಕು ಅಂತಂದರೆ ಒಬ್ಬ ಉತ್ಪಾದನಾಕಾರನ ಕೈಗೆ ಹೋಗಬೇಕು, ಹೌದಾ? ಇವಾಗ ಒಂದು ಪವರ್ ಬ್ಯಾಂಕ್ ಇದೆ ಅಂತ ಇಟ್ಕೊಳ್ಳಿ, ಹೌದಾ? ಈ power bank of final goods, ಹೌದಾ? ಇದು ಮತ್ತು ಉತ್ಪಾದನಾ ಸಾಧನಗಳಿಗೆ ಒಳಪಡುವಂಥದ್ದು ಅದನ್ನು ಇಲ್ಲ. ಇದು ಎಲ್ಲಿಗೆ ಹೋಗಬೇಕು ಅಂದರೆ ಡೈರೆಕ್ಟಾಗಿ ಒಬ್ಬ ಕನ್ಸ್ಯೂಮರ್ ಕೈಗೆ ಹೋಗಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಅದನ್ನು ನಾವೇನು ಕರಿತಾ ಇದ್ದೀವಿ? ಸೊ ಫೈನಲ್ ಗೂಡ್ಸ್ ಅಂತ ಕರಿತಾ ಇದ್ದೀವಿ. ಈ ಫೈನಲ್ ಗೂಡ್ಸ್ಗೆ ಎಕನಾಮಿಕ್ಸ್ ಒಳಗೆ ನಾವು ಅದನ್ನು ಏನಂತ ಕರಿತಾ ಇದ್ದೀವಿ ಅಂದರೆ ಅಂತಿಮ ಸರಕು ಅಂತೇಳಿ ಕನ್ನಡದಲ್ಲಿ ಕರಿತೀವಿ. ಏನಂತ ಕರಿತಾ ಇದ್ದೀವಿ ಸ್ನೇಹಿತರೆ? ಅಂತಿಮ ಸರಕು. ಸೊ ಅಂತಿಮ ಸರಕು ಅಂತ. ಸೊ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಮೂರನೇ ಪ್ರಶ್ನೆ ನೋಡಿ. ಡ್ಯಾಡ್ಯಾಶ್ ಎಂಬುದು ಬಂಡವಾಳ ಸರಕಿನ ಸವಕಳು ಅಂತ ಸವಕಳಿ ಆಗ್ಯದ. ಸೊ ಹರಕಲಿನ ವಾರ್ಷಿಕ ಭತ್ಯೆ ಅಂತಿದೆ, ಹೌದಾ? ಹಾಗಾದ್ರೆ ಏನಾಗುತ್ತೆ ಅದು? ಸೊ ಸವಕಳಿ ವೆಚ್ಚ, ಮತ್ತೇನಿಲ್ಲ, ಹೌದಾ? ಸವಕಳಿ ವೆಚ್ಚ ಅಂತೇಳಿ ನಾವು ಅದನ್ನು ಕರಿಬೇಕು, ಡಿಪ್ರಿಸಿಯೇಷನ್ ಕಾಸ್ಟ್ ಅಂತ ಕರಿತಾ ಇದೀವಿ ಅದು. ನೆಕ್ಸ್ಟ್ ಡ್ಯಾಡ್ಯಾಶ್ ಎಂಬುದು ದಾಸ್ತಾನಿನ ಚಲಕ. ದಾಸ್ತಾನಿನ ಚಲಕ ಅಂತಂದರೆ ನಿಮ್ಗೆ ಗೊತ್ತಿದೆ, ತಪಶೀಲ ಪಟ್ಟಿ ಅಂತ ಕರಿತಾ ಇದ್ದೀವಿ. ಅದನ್ನೇ ತಪಶೀಲು ಪಟ್ಟಿ ಅಂತ ಮ್ಯಾಚ್ the ಫಾಲೋವಿಂಗ್ದಾಗೂ ಒಂದು ಕ್ವಶನ್ ಇದೆ, ಅದು ಮುಂದೆ ನೋಡೋಣ, ಹೌದಾ? ನೆಕ್ಸ್ಟ್ ನೋಡಿ, ಸೊ ಐದನೇ ಪ್ರಶ್ನೆ, ಮಾಲಿನ್ಯವು ಡ್ಯಾಡ್ಯಾಶ್ ಬಾಹ್ಯತೆಗೆ ಒಂದು ಉದಾಹರಣೆ. ಪಾಸಿಟಿವ್ ನೆಗೆಟಿವ್, ಇಲ್ಲಿ ನೆಗೆಟಿವ್ ಬರುತ್ತೆ, ಹೌದಾ? ಮಾಲಿನ್ಯ ಅನ್ನುವಂಥದ್ದು ಏನಂತಂದ್ರೆ ದೊಡ್ಡ ದೊಡ್ಡ ಕೈಗಾರಿಕೆಗಳ ತೆರೆಯೋದ್ರಿಂದ ಒಂದು ಕಡೆ ಉದ್ಯೋಗ ಸೃಷ್ಟಿಯಾಗುತ್ತೆ, ಬಟ್ ಅದರಿಂದ ಬರುವಂಥ ಏನು ಸ್ಮೋಕ್ ಇದೆ, ಹೌದಾ? ಸ್ಮೋಕ್ ಅಂದರೆ ಇದು ಒಂದೇ ಅಷ್ಟೇ ಅಲ್ಲ, ಸಿಗರೇಟನಿಂದ ಬೀಡಿಯಿಂದ ಬರುವಂಥ ಸ್ಮೋಕ್ ಅಷ್ಟೇ ಅಲ್ಲ, ಸೊ ಈವನ್ ಕಂಪನಿಗಳಿಂದನೂ ಹೊರಸೂಸುವಂಥ ಅದು ಸ್ಮೋಕ್, ಅದು ಭಾಳಷ್ಟು ಡೇಂಜರಸ್ ಆಗಿರುತ್ತೆ ಸ್ನೇಹಿತರೆ. ಅದು ಯಾವುದು ಅಂದರೆ ನಮ್ಮ ಒಂದು ಬಾಹ್ಯತೆಗೆ, ಸೊ ಅದು ಒಂದು ನೆಗೆಟಿವ್ ಅಂತ ಕರಿತಾ ಇದೀವಿ. ಅದು ನೆಗೆಟಿವ್ ಕನ್ನಡದಾಗ ಋಣಾತ್ಮಕ ಅಂತ ಬರಿಬೋದು, ಹೌದಾ? ಋಣಾತ್ಮಕ ಬಾಹ್ಯತೆಗೆ ಉದಾಹರಣೆ. ಎಸ್, ಒಂದು ಉದ್ಯಮ ಘಟಕವು ಮಾಡಿದ ನಿವ್ವಳ ಕೊಡುಗೆಯನ್ನು ಅದರ ಡ್ಯಾಶ್ ಎನ್ನುತ್ತೇವೆ, ಮೌಲ್ಯವರ್ಧಿತ ಅಂತ, ಹೌದಾ? ಸೊ ಅದಕ್ಕೋಸ್ಕರ ಅದನ್ನು ಮೌಲ್ಯವರ್ಧನೆ ಅಂತ ಬರೀರಿ ಸ್ನೇಹಿತರೆ, ನಡೀತದೆ. ಈಗ ಇದನ್ನೇ ನಾವೇನು ಮಾಡೋಣ, ಸೊ ಇದು ಏನಂದರೆ ಶ್ರಮ ಅಂತಿದೆ ನೋಡಿ ಸ್ನೇಹಿತರೆ. ಈಗ ಶ್ರಮಕ್ಕೆ ಏನು ಕೊಡ್ತಾ ಇದ್ದೀವಿ ನೆನ್ಪಿಟ್ಕೊಳ್ಳಿ, ಕೂಲಿ ನೆನಪಿರಲಿ. ಅದಾದ ನಂತರ ನೆಕ್ಸ್ಟ್ ತೊಗೊಳ್ಳೋಣ, ಕೂಲಿ ಆದ ನಂತರ next GDP, gross domestic product ಅಂತಿದೆ. ಸೊ ಅದು ಯಾವುದು? ಒಟ್ಟು ದೇಶೀಯ ಉತ್ಪನ್ನ ಕನ್ನಡ ಒಳ. ತಪಶೀಲ ಪಟ್ಟಿ ಅಂತಿದೆ. ತಪಶೀಲ ಪಟ್ಟಿ ಅಂದರೆ ಸೊ ನಾವು ಎಷ್ಟು ಉತ್ಪಾದನೆ ಮಾಡಿದ್ದೀವಿ, ಹೌದಾ? ಸೊ ಅದು ಮುಂದಿನ ಹಂತದಲ್ಲಿ ಎಷ್ಟು ನಾವು ಸ್ಟಾಕ್ ಮಾಡಿ ಇಟ್ಕೊಳ್ತಾ ಇದ್ದೀವಿ, ಅದರ ದಾಸ್ತಾನು ಎಷ್ಟು ಅನ್ನುವಂಥದ್ದು ತೋರಿಸುತ್ತೆ. ಹಾಗಾಗಿ ಅದು ದಾಸ್ತಾನಿನ ಚಲಕ ಅಂಥೇಳಿ ಇರುವಂಥದ್ದಕ್ಕೆ ನಾವು ಅದನ್ನು ಏನು ಮಾಡಬೇಕಾಗತ್ತೆ ಸ್ನೇಹಿತರೆ, ಸೊ ಅದನ್ನು ಹೇಳಬೇಕಾಗತ್ತೆ. ಇಲ್ಲಿದೆ ನೋಡಿ ಡಿ ಆಪ್ಷನ್ಸ್, ಹೌದಾ? Next PDI, personal disposable income ಅಂತಿದೆ ಸ್ನೇಹಿತರೆ, ಹೌದಾ? ಪರ್ಸ್ನಲ್ ಡಿಸ್ಪೋಸಬಲ್ ಇನ್ಕಮ್ ಅಂತಿದೆ, ಹೌದಾ? ಸೊ ನೋಡಿ, so personal disposable income, yes. Next ಗೃಹ ಕೃತ್ಯ ಅಂತಿದೆ. ಆಲ್ರೆಡಿ ಆ ಗೃಹ ಕೃತ್ಯಗೆ ಏನಂತ ನೀವು ಹೋಲಿಕೆ ಮಾಡ್ತಾ ಇದ್ದೀರಿ? ಎಸ್ ಹೇಳಿ ಸ್ನೇಹಿತರೆ. ಸೊ ಇದನ್ನು ಏನು ಮಾಡೋಣ, ಬ್ಲೂ ಕಲರನ್ನು ಮಾಡ್ಕೊಳ್ಳೋಣ ಸ್ನೇಹಿತರೆ. ಗೃಹ ಕೃತ್ಯ, ಹಣರಹಿತ ಕೃತ್ಯ, ಸೊ ವಿನಿಮಯ ಅಂತ ನೋಡ್ರಿ. ಬೇರೆ ಬೇರೆ ಕಲರಿಂದ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಹಿಂಗೆಲ್ಲ ಮಾಡಬಾರ್ದು, ಎಕ್ಸಾಮ್ನಲ್ಲಿ ತಪ್ಪಾಗುತ್ತೆ ಸ್ನೇಹಿತರೆ. ನೀವು ಫಸ್ಟು ಎ ಸೆಕ್ಷನ್ ಬರೆದು ಅದಕ್ಕೆ ಯಾವುದು ಮ್ಯಾಚ್ ಆಗುತ್ತೆ ಅದನ್ನು ಕರೆಕ್ಟಾಗಿ ಬರಿಬೇಕು. ಸೊ ನಾನು ನನ್ನ ವಿದ್ಯಾರ್ಥಿಗಳಿಗೆ ಹಾಗೆ ಹೇಳಿರ್ತೀನಿ ಎಷ್ಟೋ ಸಲ. ಸೊ ಅವ್ರು ಏನು ಮಾಡಿರ್ತಾರೆ, ಎ ಸೆಕ್ಷನ್ ಬರುವುದಿಲ್ಲ, ಬರೆದಿರುವುದಿಲ್ಲ, ಬಿ ಅಷ್ಟೇ ಬರೆದಿರ್ತಾರೆ ಡೈರೆಕ್ಟ್. ಅವಾಗ ಏನು ಮಾಡಿದ್ದೀನಿ ಸ್ನೇಹಿತರೆ, ನಾನು ಎರಡೆರಡು ಮಾರ್ಕ್ಸನ್ನು ಕಟ್ ಮಾಡಿದ್ದೀನಿ, ಹೌದಾ? ಸೊ ಯಾಕಂತಂದರೆ ಮುಂದಿನ ದಿನದಲ್ಲಿ ಆ್ಯನ್ಯುವಲ್ examನಲ್ಲಿ ಅವರಿಗೆ ಅದೇ ಪ್ರಾಕ್ಟೀಸ್ ಬೀಳುತ್ತೆ ಅಲ್ಲ, ಅದಕ್ಕೋಸ್ಕರ. ಸೊ ಅದಕ್ಕೆ ನೀವು ಕೂಡ ದಯವಿಟ್ಟು ಆ ಥರ ಮಾಡಬೇಡಿ. ಫಸ್ಟು ಎ ಸೆಕ್ಷನ್ ಬರ್ಕೊಳ್ಳಿ. ಎ ಸೆಕ್ಷನ್ ಅಂತಂದರೆ ಯಾವುದು ನಿಮ್ಗೆ ಗೊತ್ತಾಗ್ತಾ ಇದೆ ಇದು, ಹೌದಾ? ಇದು ಫಸ್ಟ್ ಎ ಸೆಕ್ಷನ್ ಬರಿಬೇಕಾ, ಆನಂತರ ಬಿ ಸೆಕ್ಷನ್ನು, ಮುಂದಿಂದ ಯಾವುದಾಗುತ್ತೆ ಅದನ್ನು ಬರಿಬೇಕು. ಇಷ್ಟೇ ಅದರದ್ದು ಮೇನ್ ಇರೋದು. ಇದು ಒಂದೇ ಹಿಂಗಿದೆ, ಉಳಿದಿದ್ದೆಲ್ಲನೂ ಡೈರೆಕ್ಟ್ ನೀವು ಆನ್ಸರ್ ಬರೀ. Fill in the blanks direct ಬರೀರಿ, choose the correct answer direct ಬರೀರಿ, ಅಲ್ಲಿ ಏನೂ ತೊಂದರೆ ಇಲ್ಲ, ಹೌದಾ? ಮ್ಯಾಚ್ the ಫಾಲೋವಿಂಗಲ್ಲಿ ಒಂದು ಈ ಥರ ನೋಡ್ತೀವಿ. ಆನಂತರ 1 ಮಾರ್ಕ್ಸಿಂದು ನೋಡೋಣ ಸ್ನೇಹಿತರೆ. ಇಲ್ಲೆಲ್ಲ ಸೊ ಟೋಟಲ್ 10 ಕ್ವಶನ್ಸ್ ಇದಾವೆ. ಸೊ ಅದನ್ನು ನಾನು ಡೈರೆಕ್ಟ್ ಬರ್ತೀನಿ ನೋಡಿ. ಇಲ್ಲಿ ಬೇಕಾದರೆ ನೀವು ಸ್ಕ್ರೀನ್ಶಾಟ್ ತೊಗೋಬೋದು. ರಾಷ್ಟ್ರೀಯ ವರಮಾನ ಲೆಕ್ಕಾಚಾರದ್ದು ಅವೆಲ್ಲ ಹೇಳಿದ ಅದೇ ಇದೆ ನೋಡಿ ಸ್ನೇಹಿತರೆ, ಹೌದಾ? ಆದಾಯ ವಿಧಾನ ಇದೆ, ಸಮಗ್ರ ಅರ್ಥಶಾಸ್ತ್ರಕ್ಕೆ ಉದಾಹರಣೆ, ವೈಯಕ್ತಿಕ ಆದಾಯ ಲಭಿಸುತ್ತದೆ, ಹೌದಾ? ಅಲ್ಲಿ ವೈಯಕ್ತಿಕ ಲಾಭ ಅಂತ, ವೈಯಕ್ತಿಕ ಆದಾಯ ಅಂತ ಹೇಳಿದ್ದೀನಿ. ಇಲ್ಲಿ ವೈಯಕ್ತಿಕ ಆದಾಯ ಲಭಿಸುತ್ತದೆ ಅಂತ ತೊಗೊಂಡಿದ್ದೀನಿ ಸ್ನೇಹಿತರೆ. ಸವಕಳಿ ವೆಚ್ಚ ಅಂತ ಹೇಳಿದ್ದೀನಿ, ಸವಕಳಿ ನಾಮ ಮಾತ್ರ GDP ಸರಿಯಾಗಿದೆ ಸ್ನೇಹಿತರೆ. ನೆಕ್ಸ್ಟ್ ಒಂದನೇದು ಫಿಲ್ ಇನ್ the blanks ಒಳಗೆ ದಾಸ್ತಾನು ಅಂತಿಮ, ಹೌದಾ, ಅಂತಿಮ ಸರಕು ಮತ್ತು ತಪಶೀಲ ಪಟ್ಟಿ, ಋಣಾತ್ಮಕ ಸವಕಳಿ ವೆಚ್ಚ, ಮೌಲ್ಯವರ್ಧನೆ, ಈ ಥರ ಎಲ್ಲ ಇದೆ ಸ್ನೇಹಿತರೆ. ಎಸ್, ನೆಕ್ಸ್ಟ್ ಇದನ್ನೇ ಸೊ ಈ ಥರ ಬರಿಬೇಕಂತ ಹೇಳಿದ್ದೀನಿ ನೋಡಿ ಸ್ನೇಹಿತರೆ. ಒಂದು ಕಡೆ ಸೊ ಸೆಕ್ಷನ್ ಎ ಮತ್ತು ನೆಕ್ಸ್ಟ್ ಬಿ ಏನಾಗಿದೆ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಆನ್ಸರ್ಸ್ಗಳು. ಓಕೆ, ಎಸ್, ಸೊ ನೆಕ್ಸ್ಟ್ ಹೋಗೋಣ ಸ್ನೇಹಿತರೆ. ಸೊ ಇಲ್ಲಿ ಒಂದೊಂದು ಆನ್ಸರನ್ನು ನೋಡ್ತಾ ಬರೋಣ ಸ್ನೇಹಿತರೆ. ಮೊದಲನೇದಾಗಿ ಸೊ ಯಾವುದು ಅಂತಂದರೆ ಒಂದನೇದು ಕ್ವಶನ್ಸಿಗೆ ನಾವು ಅರ್ಥ ಮಾಡ್ಕೊಳ್ಳೋಣ. ಒಂದು ನಿಮಿಷ ಸ್ನೇಹಿತರೆ, ಇಲ್ಲಿಂದ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮಾರ್ಕ್ ಕರೆಕ್ಟ್ ಆಗ್ತಾ ಇಲ್ಲ ಸ್ನೇಹಿತರೆ, ಒಂದೇ ನಿಮಿಷ. ಸ್ವಲ್ಪ ನಿಮಗೆ ಚಿಕ್ಕದು ಮಾಡಿದ್ರೆ ನಡೀತದ? ಎಸ್, ಹಾಂ, ಇಲ್ಲಿಂದ ತೊಗೊಳ್ತೀನಿ ನೋಡಿ ಸ್ನೇಹಿತರೆ, ಯಾಕಂದರೆ ಭಾಳಷ್ಟು ಜನಕ್ಕೆ ಕ್ಲಿಯರ್ ಕಾಣ್ತಾ ಇಲ್ಲ. ಹಾಂ, ಸೊ ಅಂತಿಮ ಸರಕುಗಳೆಂದರೇನು ಅಂತ. ಅಂತಿಮ ಸರಕು ಅಂತಂದರೆ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ಸೊ ಅಂದರೆ ಏನು, ಯಾವುದೇ ಒಂದು ವಸ್ತು ಸೊ ಉತ್ಪಾದನಾ ಸಾಧನಗಳ ಒಂದು ಅಂತಿಮ ಹಂತಕ್ಕೆ ಅದು ತಲುಪಿದ ನಂತರ ಮತ್ತು ಉತ್ಪಾದನೆ ಆಗುವಂಥ ಇನ್ನಿತರ ಹಂತಗಳಿಗೆ ಅದು ತಲುಪಬಾರ್ದು, ಅದು ಅಂತಿಮವಾಗಿ ಗ್ರಾಹಕನ ಕೈಗೆ ಮುಟ್ಟಬೇಕು ಅಂತ. ಸೊ ಇಲ್ಲಿ ಏನಿದೆ ನೋಡೋಣ. ಅಂತಿಮ ಬಳಕೆಯ ಉದ್ದೇಶವನ್ನೊಳಗೊಂಡ ಯಾವುದೇ ರೂಪಾಂತರ ಸರಕು ಅಥವಾ ಉತ್ಪಾದನೆಯ ಸೊ ಇತರ ಹಂತಗಳ ಮೂಲಕ ಹಾದು ಹೋಗದೆ ನೋಡಿ ಸ್ನೇಹಿತರೆ, ಹೌದಾ, ಇರುವ ಸರಕುಗಳನ್ನು ಅಂತಿಮ ಸರಕುಗಳೆನ್ನುತ್ತೇವೆ ಅಂತ, ಹೌದಾ? ಸರಿಯಾಗಿದೆ ಸ್ನೇಹಿತರೆ. ಎಸ್, ಸೊ ನೆಕ್ಸ್ಟ್ ನೋಡೋಣ ಸ್ನೇಹಿತರೆ, ಹೌದಾ? ಸೊ ನೆಕ್ಸ್ಟ್ ಒನ್ ನೋಡಿ, ಕ್ವಶನ್ ನಂಬರ್ಸು 2, ಹೌದಾ? ಆಲ್ರೆಡಿ ಇಲ್ಲೇ ಇದೆ, ಸಣ್ಣದಿದೆ, ಇದನ್ನು ಆರಾಮಾಗಿ ಬರಿಬೋದು. ಭಾಳ ಸಲ ಬಂದಿದೆ ಸ್ನೇಹಿತರೆ. CPI ಅನ್ನು ವಿಸ್ತರಿಸಂತೆ ಕೇಳ್ತಾನೆ, ಹೌದಾ? ಅನುಭೋಗಿ ಗ್ರಾಹಕರ ಬೆಲೆ ಸೂಚ್ಯಂಕ, ಅನುಭೋಗಿ ಅಂದ್ರೂ ಸರಿ, ಗ್ರಾಹಕರ ಬೆಲೆ ಸೂಚ್ಯಂಕ ಅಂದ್ರೂ ಸರಿ, ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಅಂತ ಕರಿತಾ ಇದ್ದೀವಿ. WP ಅಂದರೆ ಏನು ಹೇಳಿ, ಇಲ್ಲಿಲ್ಲ, ಬಟ್ ಹೇಳ್ರಿ ನೋಡಮ್. ಎಸ್, ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್, ಹೌದಾ? ಸಗಟು ಬೆಲೆ ಸೂಚ್ಯಂಕ ಅಂತೇಳಿ ನಾವು ಅದನ್ನು ಕರಿತಾ ಇದ್ದೀವಿ. ಅಂದರೆ ನಾವು ಇಂಟ್ರೊಡಕ್ಷನ್ ಕೊಡಬೇಕಾದ್ರೆ ಸ್ಟಾರ್ಟಿಂಗ್ ಒಳಗೆ ಇವೆಲ್ಲನೂ ಹೇಳ್ತೀವಿ ರೀ, ಹೌದಾ? ಇವೆಲ್ಲ ಸಮಗ್ರ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ವಿಷಯಗಳು, ಅದಕ್ಕೋಸ್ಕರ. ನೆಕ್ಸ್ಟ್ ಸ್ನೇಹಿತರೆ, ಮೂರನೇ ಪ್ರಶ್ನೆ, ಹೌದಾ? ಮೂರನೇ ಪ್ರಶ್ನೆ ಏನಿದೆ ಅಂತ ನೋಡಿ. ಸೊ ಮೂರನೇ ಪ್ರಶ್ನೆ ಏನಿದೆ ಅಂದರೆ, ಒಂದು ನಿಮಿಷ, GNP ಅಂತಿದೆ ಸ್ನೇಹಿತರೆ, ಇಲ್ಲಿದೆ ನೋಡಿ, ಹೌದಾ? GNP at MP ಅಂತ ಅರ್ಥ, ಅದನ್ನು ವಿಸ್ತರಿಸಿ ಅಂತ. ಇಲ್ಲಿ GNP ಅಂದರೆ gross national product at market price ಅಂತ ಕರಿತೀವಿ. ಅಂದರೆ ಏನ್ರಿ, ಕನ್ನಡ ಒಳಗೆ ಮಾರುಕಟ್ಟೆ ಬೆಲೆಗಳಲ್ಲಿ ಸೊ ಒಟ್ಟು ರಾಷ್ಟ್ರೀಯ ಉತ್ಪನ್ನ ಅಂತ. GNP ಇದೆ, GDP ಅಲ್ಲ ಸ್ನೇಹಿತರೆ, GNP ಇದೆ. ಹಾಗಾಗಿ ಒಟ್ಟು ರಾಷ್ಟ್ರೀಯ ಉತ್ಪನ್ನ ಅಂತೇಳಿ ನಾವು ಬರಿಬೇಕಾಗತ್ತೆ ಸ್ನೇಹಿತರೆ. ಎಸ್, ಸೊ ನೆಕ್ಸ್ಟ್ ನೋಡ್ರಿ ಸ್ನೇಹಿತರೆ, ಮತ್ತೆ ಯಾವುದು ಗ್ರೀನ್ ತೊಗೊಳ್ಳೋಣ. ಎಸ್, ಸೊ ನೆಕ್ಸ್ಟ್ ನೋಡಿ, ನಾಲ್ಕನೇ ಪ್ರಶ್ನೆ ಇದು ಇಲ್ಲಿಂದ ತೊಗೊಳ್ತಾ ಇದ್ದೀನಿ, ಇದು ಭಾಳ ಮೇಲೆ ಹೋಯಿತು, ಒಂದೇ ನಿಮಿಷ, ಸ್ವಲ್ಪ ನಿಮ್ಗೆ ಚೆನ್ನಾಗಿ ಅನ್ನಿಸ್ತೆ ಅಂತೇಳಿ ತೊಗೊಳ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡಿ ಕಟ್ಟಾಯಿತು, ಹೌದಾ? ಸೊ ಇವೆಲ್ಲ ಸ್ವಲ್ಪ ಸಮಸ್ಯೆನೇ ಇರಲಿ, ಪರವಾಗಿಲ್ಲ ಈ ಥರ. ಹಾಂ ಸರಿ ಸ್ನೇಹಿತರೆ, ನೋಡಿ, ನಿವ್ವಳ ಮೌಲ್ಯವರ್ಧನೆ ಹೇಗೆ ಪಡೆಯುವಿರಿ ಅಂತಿದೆ. ನೀವು ಫಾರ್ಮುಲಾ ಬರೆದ್ರು ಸರಿ, ಮತ್ತು ಅದರ ಮೀನಿಂಗ್ ಬರೆದ್ರು ಸರಿ, ನಾ ಎರಡೂ ಕೊಟ್ಟಿದ್ದೀನಿ, ಮೀನಿಂಗ್ನೂ ಬರೆದಿದ್ದೀನಿ, ಹೇಳಿದ್ದೀನಿ, ಮತ್ತು ಅದ್ರ ಜೊತೆಗೆ ಇದನ್ನು ಕೂಡ ಫಾರ್ಮುಲಾನೂ ಹೇಳ್ತಾ ಇದ್ದೀನಿ. ಸೊ ಒಟ್ಟು ಮೌಲ್ಯದಲ್ಲಿ ನೋಡಿ, ಮೌಲ್ಯವರ್ಧನದಲ್ಲಿ ಸವಕಳಿ ವೆಚ್ಚವನ್ನು ಕಳೆದರೆ ಸೊ ನಿವ್ವಳ ಮೌಲ್ಯವರ್ಧನೆ ಲಭಿಸುತ್ತದೆ ಅಥವಾ ಪಡೆಯುತ್ತೇವೆ. ಸೊ ನಿವ್ವಳ ಮೌಲ್ಯವರ್ಧನೆ is equal to ಒಟ್ಟು ಮೌಲ್ಯವರ್ಧನೆ ಮೈನಸ್ ಸವಕಳಿ ವೆಚ್ಚ, ಇಷ್ಟು ಬರೆದ್ರೆ ಸಾಕು. ಎಸ್, ನೆಕ್ಸ್ಟ್ ಸ್ನೇಹಿತರೆ, ಈಗ ಐದನೇದಿದೆ ನೋಡಿ, ಐದನೇದು ಸ್ವಲ್ಪ ತುಂಬ ಮೇಲೆ ಹೋಗಬೇಕಾಗತ್ತೆ. ಎಸ್ ನೋಡಿ ಸ್ನೇಹಿತರೆ, ಇಲ್ಲಿಂದ ಇಲ್ಲಿವರೆಗೆ. GDP ಅಂತಿದೆ ಸ್ನೇಹಿತರೆ, GDP is equal to ಅಂತಿದೆ, ಅಥವಾ GDP ಅಂದರೆ ಏನು ಅಂತ ಅದರ ಅರ್ಥ ಅಂತ, ಹೌದಾ? ಇಲ್ಲಿ GDP ಒಳಗೆ ಒಂದಿಷ್ಟು ನೀವು ಮ್ಯಾಕ್ರೋ ಎಕನಾಮಿಕ್ಸ್ ಐಡೆಂಟಿಟೀಸನ್ನು ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಅಲ್ಲೇನಾಗುತ್ತೆ ಅಂದರೆ ಸ್ನೇಹಿತರೆ, ಒಂದಿಷ್ಟು ಫಾರ್ಮುಲಾಸ್ಗಳಿದೆ, ಹೌದಾ? ಅಲ್ಲಿ ನಾವು ಆ್ಯಕ್ಚುಲಿ ಇದು ಹೇಳಬೇಕಾಗತ್ತೆ, GDP is equal to C plus I plus next G plus, ಅದು ಜಿ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಒಂದು ನಿಮಿಷ.
GDP, gross domestic product ಅಂತ C plus I plus G plus then plus in bracket X minus M ಅಂತ ತಗೋತೀವಿ ಸ್ನೇಹಿತರೆ. ಇಷ್ಟು, ಹೌದಾ? ಅಂದರೆ ಒಟ್ಟು ದೇಶೀಯ ಉತ್ಪನ್ನದಲ್ಲಿ ಸೊ ಇಲ್ಲಿ ಏನಾಗ್ತಾ ಇದೆ ಅಂದರೆ, ಸೊ ಒಂದು ದೇಶದಲ್ಲಿ ಒಂದು ವರ್ಷದ ಅವಧಿಯಲ್ಲಿ ನಾವು ಏನನ್ನು ಉತ್ಪಾದನೆ ಮಾಡಿರ್ತೀವಿ, ಆ ಉತ್ಪಾದನೆ ಗೋಚರ ಸರಕುಗಳ ಒಂದು ಸೇವೆಗಳ ಒಟ್ಟು ಮೊತ್ತವಾಗಿರುತ್ತೆ ಸ್ನೇಹಿತರೆ. ಸೊ ಅದನ್ನು ಇವತ್ತು ನಾವು ಒಟ್ಟು ದೇಶೀಯ ಉತ್ಪನ್ನ ಅಂತೇಳಿ ಕರಿತಾ ಇದ್ದೀವಿ. ಸೊ ಇಲ್ಲಿ ಅದೇ ಇದೆ ನೋಡಿ ಒಂದ್ಸಲ. ಎಸ್ ನೋಡಿ, ಒಂದು ವರ್ಷದಲ್ಲಿ ಉತ್ಪಾದಿಸಿದ ಸರಕು ಮತ್ತು ಸೇವೆಗಳ ಸಮಗ್ರ ಮೊತ್ತವನ್ನು ಒಟ್ಟು ದೇಶೀಯ ಉತ್ಪನ್ನ ಅಂತ, ನಮ್ಮ ರಾಷ್ಟ್ರದ ಒಳಗಡೆ ನಡೆದಿರುವಂಥ, ಅಂದರೆ ಗಡಿಯ ಒಳಗಡೆ ನಡೆದಿರುವಂಥ ಒಂದು ಮೌಲ್ಯ, ಹೌದಾ? ಸೊ ಇವಾಗ ನಮ್ಮ ಟಾಟಾ ಐರನ್ ಸ್ಟೀಲ್ ಕಂಪನಿ ಅಂತಿದೆ, ಟಾಟಾ, ಇನ್ಫೋಸಿಸ್ ಇವೆಲ್ಲ ಇದಾವೆ. ಸೊ ಅದ್ರ ಜೊತೆಗೆ ಇನ್ನೊಂದಿಷ್ಟು ಕಂಪನಿಗಳು ಫಾರಿನಿಂದ ಬಂದು ಇಲ್ಲಿ ಏನಾಗಿರ್ತಾವ, ಸೆಟ್ಲ್ ಆಗಿರ್ತಾವ, ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡ್ತಾವ, ಇಲ್ಲೇ ಅದನ್ನು ಸೇಲ್ ಮಾಡ್ತದೆ. ಸೊ ಅವೆಲ್ಲನೂ ಕೂಡ ನಾವು GDPಯಲ್ಲಿ ಕನ್ಸಿಡರ್ ಮಾಡಬೇಕಾಗತ್ತೆ, ಹೌದಾ? ಆದರೆ ಸೊ ನಮ್ಮ ಟಿಸ್ಕೋ ಅನ್ನೋಂಥ ಒಂದು ಕಂಪನಿ ಏನಿದೆ ಅದು ಭಾರತ ದೇಶ ಬಿಟ್ಟು ಬರ್ಮಕ್ಕೆ ಹೋಗಿದೆ ಅಂತ ಇಟ್ಕೊಳ್ಳಿ, ಅಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೆ, ಅಲ್ಲೇ ಸೇಲ್ ಮಾಡ್ತಾ ಇದೆ ಅಂದರೆ ಅದು GDPಯಲ್ಲಿ ತರಂಗಿಲ್ಲ, GDPಯಲ್ಲಿ ಸೇರಿಸೋಂಗಿಲ್ಲ. ಹಾಗಾದರೆ ಅದು ಎಲ್ಲಿ ಸೇರಿಸ್ತೀವಿ? GNP ಒಳಗೆ ಸೇರಿಸ್ತೀವಿ ಸ್ನೇಹಿತರೆ. ಸೊ ಅದೆಲ್ಲ ಮುಂದಿನ ನಿಮ್ಗೆ ಲೆಂದಿ ವಿಡಿಯೋನಲ್ಲಿ ಅವುಗಳನ್ನೆಲ್ಲ 6 ಮಾರ್ಕ್ಸ್ ಅದು ಬಂದಾಗ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ಸ್ವಲ್ಪ ಜಾಸ್ತಿ ನಿಮ್ಗೆ ಆಗ್ಬೋದು ಇವತ್ತ, ಇರಲಿ ಪರವಾಗಿಲ್ಲ, ಏನು ನೀವು ಟೆನ್ಷನ್ ತೊಗೊಬೇಡಿ ಪ್ಲೀಸ್. ಯಾಕಂದರೆ ಇದು ತುಂಬ ಇಂಪಾರ್ಟೆಂಟ್ ಇರುವಂಥ ಟಾಪಿಕ್ ಇದೆ ಸ್ನೇಹಿತರೆ. ಇದರಲ್ಲಿ ತುಂಬ ಮಾರ್ಕ್ಸ್ ಬರುತ್ತೆ, 17 ಮಾರ್ಕ್ಸ್ ಬರ್ತಾ ಇದೆ, ಅದು 1 ಮಾರ್ಕ್ಸ್ನಲ್ಲಿ 3 ಮಾರ್ಕ್ಸ್ ಬರ್ತಾ ಇದೆ, ಅದಕ್ಕೋಸ್ಕರ ಹೇಳ್ತಾ ಇರೋದು, ಹೌದಾ? ಸೊ ಉದ್ಯಮ ಘಟಕಗಳು ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಸಂಪೂರ್ಣವಾಗಿ ಬಳಸಲಾಗುವ ಕಚ್ಚಾ ಸರಕುಗಳನ್ನು ಮತ್ತೊಂದು ಉದ್ಯಮ ಘಟಕಕ್ಕೆ ಅಥವಾ ಮತ್ತೊಂದು ಉದ್ಯಮದಿಂದ ಖರೀದಿಸಿದರೆ ಸೊ ಅಂಥ ಕಚ್ಚಾ ಸರಕುಗಳನ್ನು ಇವತ್ತು ಮಧ್ಯಂತರ ಸರಕುಗಳು ಎನ್ನುತ್ತೇವೆ. ಅಂದರೆ ಸೊ ಒಂದು ಮ್ಯಾನುಫ್ಯಾಕ್ಚರ್ ಮಾಡುವಂಥ ಒಂದು ಕಂಪನಿ ಇದೆ, ಆ ಮ್ಯಾನುಫ್ಯಾಕ್ಚರ್ ಮಾಡುವಂಥ ಕಂಪನಿಗೆ ಬೇರೆ ಕಂಪನಿ ಏನು ಮಾಡ್ತಾ ಇದೆ, ಸಹಕಾರಿ ರಾ ಮೆಟೀರಿಯಲ್ಸನ್ನು ಪೂರೈಕೆ ಮಾಡ್ತಾ ಇದೆ ಅನ್ನುವಂಥದ್ದು. ಹಾಗಾಗಿ ಅದನ್ನು ನಾವು ಇವತ್ತು ಸೊ ಮಧ್ಯಂತರ ಸರಕುಗಳು ಅಂತೇಳಿ ನಾವು ಅದನ್ನು ಕರಿತೀವಿ. ಎಸ್, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸವಕಳಿ ಅಂತಿದೆ ಸ್ನೇಹಿತರೆ. ಸವಕಳಿ ಇಲ್ಲಿಂದ ತಗೊಳ್ತೀನಿ. ಹಾಂ ನೋಡ್ರಿ, ಸೊ ಸವಕಳಿ ಎಂದರೇನು? ಒಂದು ವರ್ಷದಲ್ಲಿ ಬಂಡವಾಳ ನಿಯಮಿತ ಸವಕಳು ಹರಿಲಿಕ್ಕೆ ಅವಕಾಶ ಮಾಡಿಕೊಡುವುದಕ್ಕಾಗಿ ಒಟ್ಟು ಹೂಡಿಕೆಯಿಂದ ಮೌಲ್ಯದಿಂದ ಕಳೆದರೆ ಸವಕಳಿ ಎಂದು ಕರೆಯುತ್ತೇವೆ. ಅಂದರೆ ನಾವೇನು ಉತ್ಪಾದನೆ ಮಾಡ್ತೀವಲ್ಲ, ಆ ಉತ್ಪಾದನೆ ಆಗಿದ್ರಲ್ಲಿ ಸೊ ನಾವು ಒಂದಿಷ್ಟು ಭಾಗವನ್ನು ಸವಕಳಿಗೋಸ್ಕರ ಸೊ ನಾವು ಅದನ್ನು ಎತ್ತಿಡಬೇಕಾಗತ್ತೆ. VR and TR ಅಂತ ಕರಿತಾ ಇದ್ದೀವಿ ಆ್ಯನುವಲಿ, ಹೌದಾ? ಅದನ್ನು ಒಂದಿಷ್ಟು ಪ್ರಮಾಣ ಒಂದು ಕಂಪನಿ ಏನು ಮಾಡಬೇಕು, ಮೇಂಟೈನ್ ಮಾಡಬೇಕು ಸ್ನೇಹಿತರೆ, ಅದು ಕಂಪಲ್ಸರಿ ಇದೆ, ಹೌದಾ? ಸೊ MNC company ಆಗಿರ್ಬೋದು, ಬೇರೆ ಬೇರೆ ಆಗಿರ್ಬೋದು, ಎಲ್ಲನೂ ಕೂಡ ಏನಂತಂದರೆ ಸೊ ಅದನ್ನು ರೂಲ್ಸ್ ಇದೆ, ಅದು ಮಾಡಲೇಬೇಕು ಅಂತ, ಹೌದಾ? ನೆಕ್ಸ್ಟ್ ಸವಕಳಿ ಆಯಿತಾ? ಏಟ್ತ್ ಒನ್ ನೋಡಿ ಸ್ನೇಹಿತರೆ, ಇಲ್ಲಿ ಒಂದಿಷ್ಟೇ ಕಟ್ಟಾಗಿದೆ, ನಡೀತದೆ. ವೈಯಕ್ತಿಕ ವೆಚ್ಚ ಮಾಡಬಹುದಾದ ಆದಾಯವನ್ನು ಹೇಗೆ ಪಡೆಯುತ್ತೇವೆ? ವೈಯಕ್ತಿಕ ಆದಾಯದಲ್ಲಿ ವೈಯಕ್ತಿಕ ತೆರಿಗೆ ಪಾವತಿಗಳು ಮತ್ತು ತೆರಿಗೇತರ ಪಾವತಿಗಳನ್ನು ಕಳೆದರೆ ಸೊ ವೈಯಕ್ತಿಕ ವೆಚ್ಚ ಮಾಡಬಹುದಾದಂಥ ಆದಾಯ ಪಡೆಯುತ್ತೇವೆ. ಅಂದ್ರೆ 100 ರೂಪಾಯಿ ಇದೆ ಅಂತ ತಿಳ್ಕೊ, 1000 ರೂಪಾಯಿ ಇದೆ ಅಂತ ತಿಳ್ಕೊರಿ ನಿಮ್ಮಲ್ಲಿ. ಆ 1000 ರೂಪಾಯಿ ಒಳಗೆ ಒಂದು 10 ರೂಪಾಯಿ ಅಷ್ಟು ನೀವು ಏನು ಮಾಡ್ತಾಯಿದ್ರಿ? ಟ್ಯಾಕ್ಸನ್ನು ಕಟ್ತಾ ಇದ್ದೀರಿ, ಹೌದಾ? 1000 ಮೈನಸ್ 10 ಮಾಡಿರಿ, ಅಲ್ಲಿ 990 ಆಗುತ್ತೆ. ಆ 990 ನಿಮ್ಮ ವೈಯಕ್ತಿಕ ಖರ್ಚು ಮಾಡಬಹುದಾದಂಥ ವೆಚ್ಚ ಅಂತೇಳಿ ನಾವು ಅದನ್ನು ಕರಿತೀವಿ. ಅಲ್ಲಿ ಒಂದಿಷ್ಟು ಟ್ಯಾಕ್ಸು, ಪೆನಲ್ಟೀಸ್ಗಳು ಅವೆಲ್ಲನೂ ಇರುತ್ತೆ ಸ್ನೇಹಿತರೆ, ಅದನ್ನು ನಾವು ತೆಗಿಬೇಕಾಗುತ್ತೆ. ಎಸ್, ನೆಕ್ಸ್ಟ್ ನೋಡಿ. ಸೊ ಲಾಸ್ಟ್ ಎರಡನೇ ಪಾಯಿಂಟ್ ನೋಡಿ, ಮಾರುಕಟ್ಟೆ ಬೆಲೆಗಳಲ್ಲಿ GVA ಅಂತ, ಗ್ರಾಸ್ ವ್ಯಾಲ್ಯೂ ಆ್ಯಡೆಡ್ ಅಂತ ಕರಿತಾ ಇದ್ದೀವಿ. ಅದರ ಸಮೀಕರಣ ಕೇಳಿದ್ದಾರೆ. ಸೊ ಮಾರುಕಟ್ಟೆ ಬೆಲೆಗಳಲ್ಲಿ GVA is equal to ಮೂಲ ಬೆಲೆಗಳಲ್ಲಿ ಅಂತ, ಹೌದಾ? GVA plus ನಿವ್ವಳ ಉತ್ಪನ್ನ ತೆರಿಗೆಗಳು ಅಂತ, ಇವೆಲ್ಲನೂ ಕೂಡ ಸೇರಿಸೋದ್ರಿಂದ ನಮ್ಗೆ ಮಾರುಕಟ್ಟೆ GVA ಅಂತ ಸಿಗುತ್ತೆ. ಇವೆಲ್ಲ ಲೆಂದಿಯಲ್ಲಿ ವಿಡಿಯೋನಲ್ಲಿ ಬರುತ್ತೆ, ಅಲ್ಲಿ ನಿಮಗೆ ಡೀಟೇಲ್ಸ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಮಾಡ್ತೀನಿ. ನೆಕ್ಸ್ಟ್ GDP ಅನಪ್ರಸರಣಕ ಎಂದರೇನು ಅಂತ. GDP ಅಂದರೆ ಏನ್ರಿ? ನೈಜ GDP ಮತ್ತು ನಾಮಮಾತ್ರ GDPಯ ಅನುಪಾತವನ್ನೇ ಇವತ್ತು GDPಯ ಅನಪ್ರಸರಣಕ ಅಂತ ಕರಿತಾ ಇದ್ದೀವಿ, GDP defaulters ಅಂತ ಕರಿತಾ ಇದ್ದೀವಿ ಅದ. ಸೊ ಅದನ್ನು ಕೂಡ ನಾವು ಡೀಟೇಲ್ಸ್ ಆಗಿ 2 ಮಾರ್ಕ್ಸ್ ಎಲ್ಲ ಬರುತ್ತೆಲ್ಲ, ನಾಮಮಾತ್ರ ಅಂದ್ರೆ ಏನು, ಹೌದಾ? ಸೊ ನೈಜ ಅಂತಂದ್ರೆ ಏನು, ಇವೆಲ್ಲನೂ ಕೂಡ ಅಲ್ಲಿ ನಾವು ಚರ್ಚೆ ಮಾಡೋಣ ಸ್ನೇಹಿತರೆ, ಖಂಡಿತವಾಗ್ಲೂ. ಓಕೆ, ಇಷ್ಟು ನನ್ನ ಒಂದು ವಿಡಿಯೋ ಇವತ್ತಿನ ಕಂಟೆಂಟ್ Economics Ravi 1776 ಅಂತ ಸ್ನೇಹಿತರೆ. ಸೊ ದಯವಿಟ್ಟು ಎಲ್ಲರೂ ವಾಚ್ ಮಾಡಿ ಪೂರ್ತಿಯಾಗಿ, ಎಲ್ಲರಿಗೂ ಕೂಡ ಕಳಿಸಿ ಮತ್ತು ಸಬ್ಸ್ಕ್ರೈಬ್. ಧನ್ಯವಾದಗಳು.